Hi friends, welcome back to my channel. So ಇವತ್ತು ನಾನು ನನ್ನ ಡೈಲಿ ತಿಂಡಿಗೆ ಮಶ್ರೂಮ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇವತ್ತು ನಾನು ನನ್ನ ಡೈಲಿ ಡಿಟಾಕ್ಸ್ ವಾಟರ್ನ ರೆಡಿ ಮಾಡ್ಕೊತಾ ಇದ್ದೀನಿ, ಬೇಸಿಗೆ ಆಗಿರೋದ್ರಿಂದ. ಸೊ ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ನನ್ನ ಡೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸಿಂಪಲಾಗಿ ಈ ರೀತಿ ರಂಗೋಲಿ ಹಾಕ್ಕೊಂಡೆ. ಅದಾದಮೇಲೆ ಮಾಮೂಲಿ ವಾರ್ಮ್ ವಾಟರ್ ವಿತ್ ಲೆಮನ್ ತೊಗೊಳ್ಳೋಣ ಅಂದ್ಬಿಟ್ಟು ನೀರು ಕಾಯಕ್ಕಿಟ್ಟಿದ್ದೆ. ನಾನು ಅಲ್ಲಿ ನೀರಿಟ್ಬಿಟ್ಟು ಕೆಲಸ ಮುಗಿಸಿ ಬರೋಷ್ಟರಲ್ಲಿ ನೀರು ಸಿಕ್ಕಾಪಟ್ಟೆ ಕಾದ್ಬಿಟ್ಟಿತ್ತು. ಸೊ ಏನು ಮಾಡಿದೆ, ಅಷ್ಟು ಬಿಸಿ ಕುಡಿಯೋಲ್ಲ, ಸ್ವಲ್ಪ ಹೊತ್ತು ಪಕ್ಕಕ್ಕೆ ಇಟ್ಬಿಟ್ಟೆ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ. ಸೊ ಅದು ತಣ್ಣಗಾದ್ಮೇಲೆ ಮಾಮೂಲಿ ನಿಂಬೆಹಣ್ಣ ಹಿಂಡ್ಕೊಂಡು ತೊಗೊಂಡೆ. ಅದಾದಮೇಲೆ ಇವತ್ತು ನಾನು ಹೆಲ್ದಿ ಡ್ರಿಂಕಿಗೆ ಮಜ್ಜಿಗೆ ಮತ್ತು ಸೌತೆಕಾಯಿ ತೊಗೊಂಡೆ. ಯಾಕಂದರೆ ಬಿಸಿಲು ಜಾಸ್ತಿ ಇದೆ, ಜಾಸ್ತಿ ಮಜ್ಜಿಗೆನೇ ತೊಗೊತಾ ಇದ್ದೀನಿ ಈಗ. ಬೆಳಿಗ್ಗೆಗೂ ನಾನು ಏನು ಮಾಡಿದೆ, ಮಜ್ಜಿಗೆ ಮತ್ತು ಸೌತೆಕಾಯಿನೇ ತೊಗೊಂಡೆ. ತಿಂಡಿಗೆ ನಾನಿವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಶ್ರೂಮ್ ಎಲ್ಲ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಮಸಾಲೆಗೆ ನಾನು ಜಾರ್ಗೆ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಾದಮೇಲೆ ಶುಂಠಿ ಒಂದು ಇಂಚು ತೊಗೊಂಡಿದ್ದೀನಿ. ಒಂದು ಇಂಚು ಶುಂಠಿ ಆದಮೇಲೆ ಇಲ್ಲಿ ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಪುದೀನ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ಬಿಟ್ಟು ಈಗ ಮಸಾಲ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಚಕ್ಕೆ ಚಕ್ಕೆ ಆದಮೇಲೆ ಲವಂಗ ಒಂದು ಐದರಿಂದ ಆರು ಸೇರಿಸ್ಕೊಂಡಿದ್ದೀನಿ. ಐದರಿಂದ ಆರು ಲವಂಗ, ಅಲ್ಲಿ ಎರಡು ಸ್ಟಾರು, ಎರಡು ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಲ್ಹು, ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ಕಾಯಿ ಹಾಕ್ಕೊಬೇಕು. ನಾ ಕಾಯಿ ಹಾಕ್ಕೊಳ್ಳೋದು ಮರ್ತ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಕೆ ಅಂತ ಹೋದೆ. ಕಾಯಿ ಜ್ಞಾಪಕ ಬಂತು. ನಾನು ಯಾವುದೇ ರೀತಿ ಬಿರಿಯಾನಿ ಪಲಾವ್ ಮಾಡಿದಾಗ ಸ್ವಲ್ಪ ಕಾಯಿ ಹಾಕ್ಕೊಂಡೇ ಹಾಕ್ಕೊತೀನಿ. ಸ್ವಲ್ಪ ಕಾಯಿ ಹಾಕ್ಕೊಂಡೆ. ಕಾಯಿ ಹಾಕ್ಕೊಂಡ್ಬಿಟ್ಟು ಅದು ಗ್ರೈಂಡ್ ಮಾಡಿಕೊಂಡೆ ಅದನ್ನು. ಅದಾದಮೇಲೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ ಸ್ವಲ್ಪ ಇದಾದಮೇಲೆ ಇಲ್ಲಿ ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಅಂದರೆ ಈರುಳ್ಳಿ ಸ್ವಲ್ಪ ದಪ್ಪ ಇದ್ದಿದ್ದರಿಂದ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಇಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಕೂಡ ಇಲ್ಲಿ ದಪ್ಪ ಆಗಿತ್ತು. ಸೊ ಅದು ದಪ್ಪದಾಗಿರೋದ್ರಿಂದ ಇಲ್ಲಿ ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ನೀಟಾಗಿ ಬೇಯಬೇಕದು, ಒಂದು ಸರಿ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗಿದ ತಕ್ಷಣ ನಾವು ನೆಕ್ಸ್ಟು ಏನು ಮಾಡ್ತಾಯಿದ್ದೀವಿ, ಏನು ರುಬ್ಬಿರೋ ಖಾರ ಇದೆಯಲ್ಲ ಅದನ್ನು ಹಾಕ್ಕೊಂಡು ಕುದಿಸ್ಕೊಬೇಕು. ಇಲ್ಲಿ ಎಲ್ಲ ಹಸಿಯಾಗಿ ಹಾಕಿರೋದ್ರಿಂದ ಅದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ. ಆ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಎಣ್ಣೆಯಲ್ಲಿ ನೀಟಾಗಿ ಆ ಖಾರನ ಒಂದು ಐದು ಐದು ನಿಮಿಷ ಕುದಿಸ್ಕೊಬೇಕಾಗಿತ್ತು. ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲೇ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಡ್ತೀನಿ. ಇಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಅದು ಹಾಕಿದ್ಮೇಲೆ ನಾವು ಏನೀಗ ಹೆಚ್ಚಿಟ್ಕೊಂಡಿದ್ವಿ ಮಶ್ರೂಮು, ಆ ಮಶ್ರೂಮ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಜಾಸ್ತಿ ಸಣ್ಣ ಅಂದರೆ ಇಷ್ಟ ಆಗಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈ ಥರ ಕಟ್ ಮಾಡಿಕೊಂಡು ನೀಟಾಗಿ ಅದರಲ್ಲಿ ಒನ್ಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ನಾನು ಇದಕ್ಕೆ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಆ ಎರಡು ಲೋಟ ಅಕ್ಕಿನ ತೊಳೆದು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಎರಡು ಲೋಟ ಅಕ್ಕಿ ಹಾಕಿ ನೀಟಾಗಿ ಮಿಕ್ಸ್ ಕೊಡಬೇಕು. ಒಂದು ಟೂ ಟು ತ್ರೀ ಮಿನಿಟ್ಸ್ ಅಕ್ಕಿ ಆ ಮಸಾಲೆಯಲ್ಲೇ ಸ್ವಲ್ಪ ಕುದಿಬೇಕು. ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ನೀಟಾಗಿ ಒಂದು ಸರಿ ಮಿಕ್ಸ್ ಆಗಿದೆ ಅಂದಮೇಲೆ ಇಲ್ಲಿ ನಾನು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಬೇಕು. ನಾನು ಆಲ್ರೆಡಿ ಸ್ವಲ್ಪ ನೀರು ಹಾಕಿರೋದ್ರಿಂದ ನಾನು ಇಲ್ಲಿ ಮೂರು ಲೋಟ ನೀರು ಸೇರಿಸ್ಕೊತಾ ಇದ್ದೀನಿ. ಮೂರು ಲೋಟ ನೀರು ಹಾಕ್ಬಿಟ್ಟು ಒಂದು ಕುದಿ ಬರೋವರೆಗೂ ಬಿಡಬೇಕು. ಒಂದು ಕುದಿ ಬಂದಮೇಲೆ ಅದನ್ನು ಮುಚ್ಚಿಟ್ಬಿಟ್ಟು ಒಂದು ಎರಡು ವಿಷಲ್ ಬರ್ಸ್ಕೊಂಡ್ರೆ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿರುತ್ತೆ. ಅದಾದಮೇಲೆ ಇವತ್ತು ಮಶ್ರೂಮ್ ಬಿರಿಯಾನಿಗೆ ನಾನು ಇವತ್ತು ಮೊಸರು ಬಜ್ಜಿ ಮಾಡ್ಕೊತಾ ಇದ್ದೀನಿ. ಮೊಸರು ಬಜ್ಜಿಗೆ ಇಲ್ಲಿ ಮೊಸರು, ಒಂದು ಈರುಳ್ಳಿ, ಅದಾದಮೇಲೆ ಅರ್ಧ ಸೌತೆಕಾಯಿ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಟೊಮೊಟೊ ಹಾಕ್ಕೊಳ್ಳಲ್ಲ, ಟೊಮೊಟೊ ಹಾಕೊಂಡ್ಬಿಟ್ರೆ ಜಾಸ್ತಿ ಹುಳಿ ಆಗುತ್ತೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ನಮ್ಮದು ಇಲ್ಲಿ ಮೊಸರು ಬಜ್ಜಿ ನನಗೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಕೆಲವರು ತೆಳು ಮಾಡ್ಕೊತಾರೆ, ನಾನು ಇಲ್ಲಿ ಸ್ವಲ್ಪ ಗಟ್ಟಿಯಾಗೇ ಯೂಸ್ ಮಾಡ್ತೀನಿ. ನಮ್ಮ ಮನೇಲೆಲ್ಲ ಗಟ್ಟಿಯಾಗೇ ಯೂಸ್ ಮಾಡ್ತಾರೆ, ಅಂದರೆ ಇಷ್ಟಪಡ್ತಾರೆ, ತೀರಾ ತೆಳುವಾದರೆ ತಿನ್ನಲ್ಲ. ಈ ರೀತಿ ಮಾಡಿಕೊಂಡೆ ಮಶ್ ಇದು ಮಶ್ರೂಮ್ ಬಿರಿಯಾನಿನೂ ಕೂಡ ರೆಡಿ. ಅದಾದಮೇಲೆ ಮೊಸರು ಬಜ್ಜಿ ಕೂಡ ರೆಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸರಿ ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಮಾತ್ರ ಎಲ್ಲ ಗೊತ್ತಾಗೋದು. ಸೊ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿತ್ತು. ಅದನ್ನು ರೆಡಿ ಮಾಡಿಕೊಂಡು ತಿಂದ್ವಿ. ಟೇಸ್ಟು ಚೆನ್ನಾಗಿತ್ತು, ನಿಜವಾಗ್ಲೂ ಚೆನ್ನಾಗಿತ್ತು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅವ್ರವ್ರದ್ದೇ ಸ್ಟೈಲ್ ಇರುತ್ತೆ. ಸೊ ಇದು ನನ್ನ ಸ್ಟೈಲು, ನಾನು ಇದೇ ರೀತಿ ಮಾಡೋದು. ಜಾಸ್ತಿ ನಾನು ಈ ರೀತಿ ಮಸಾಲೆನೇ ಮಾಡೋದು. ಅದಾದಮೇಲೆ ನನ್ನ ಮಗನೂ ಕೂಡ ತಿಂಡಿ ತಿನ್ಕೊಂಡು ಈ ರಜಾ ಇರೋದ್ರಿಂದ ಅವ್ನ ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಅವರಪ್ಪನ ಜೊತೆ ಫೀಲ್ಡ್ಗೆ ಹೋಗ್ತಾ ಇದ್ದಾನೆ, ಕ್ರಿಕೆಟ್ ಆಡ್ಕೊಂಡು ಬರ್ತೀನಿ ಅಂತ. ಸೊ ಇದಾಗಿತ್ತು ನನ್ನ ಬೆಳಗ್ಗೆಯಿಂದ ಮಧ್ಯಾಹ್ನ ಮಧ್ಯಾಹ್ನದವರೆಗೂ ರುಟೀನ್ ನಂದು ಹೀಗಿತ್ತು. ಈ ರೀತಿ ಇರುತ್ತೆ ದಿನಚರಿ ನಂದ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ. ಅದಾದಮೇಲೆ ಈಗ ನಾನೊಂದು ಬೇಸಿಗೆ ಆಗಿರೋದ್ರಿಂದ ಡಿಟಾಕ್ಸ್ ವಾಟರ್ ಮಾಡ್ಕೊತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಈಗ ಬೇಸಿಗೆ ಸ್ಟಾರ್ಟ್ ಆಗೋಗಿದೆ, ಸಿಕ್ಕಾಪಟ್ಟೆ ಬಿಸಿಲು. ಸೊ ನಮ್ಮ ಬಾಡಿ ಏನಾಗ್ತಾ ಇರುತ್ತೆ, ಡಿಹೈಡ್ರೇಟ್ ಆಗ್ತಾ ಇರುತ್ತೆ. ಸೊ ಅದನ್ನು ಮತ್ತೆ ಹೈಡ್ರೇಟ್ ಮಾಡ್ಕೋಬೇಕು ಅಂದರೆ ನಾವೇನು ಮಾಡಬೇಕು, ಒಂದು ಡಿಟಾಕ್ಸ್ ವಾಟರ್ನ ರೆಡಿ ಮಾಡ್ಕೊಬೇಕು. ಡಿಟಾಕ್ಸ್ ವಾಟರ್ ಅಂದರೆ ಇಲ್ಲಿ ನೋಡಿ, ನಾವು ಒಂದು ಮಡಿಕೆ ತೊಗೊಂಡಿದ್ದೀನಿ. ಇಲ್ಲಿ ನೀವು ಗ್ಲಾಸ್ ಅಂತೂ ಬಾಟ್ಲಾರು ತೊಗೊಳ್ಬೋದು ಅಥವಾ ತಾಮ್ರದ ಬಾಟ್ಲಾರು ತೊಗೊಬೋದು. ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡಬೇಡಿ. ಅದಕ್ಕೆ ನೀರು ತುಂಬಿಸ್ಕೊತಾ ಇದ್ದೀನಿ. ಈ ರೀತಿ ಈ ರೀತಿ ಫುಲ್ಲು ನೀರು ತುಂಬಿಸ್ಕೊತಾ ಇದ್ದೀನಿ. ಈ ರೀತಿ ನೀರು ತುಂಬಿಸ್ಕೊಂಡು ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಮೂರು ಪೀಸು ಕುಕುಂಬರ್ ಹಾಕೊತಾ ಇದ್ದೀನಿ, ಅಂದರೆ ಸೌತೆಕಾಯಿ ಪೀಸ್ ಹಾಕೊತಾ ಇದ್ದೀನಿ. ಇಲ್ಲಿ ಒಂದೇ ಒಂದು ಪೀಸು ನಿಂಬೆಹಣ್ಣ ಪೀಸ್ ಹಾಕೊತಾ ಇದ್ದೀನಿ. ನಿಂಬೆಹಣ್ಣು ಜಾಸ್ತಿ ಹಾಕೊಂಡ್ಬಿಟ್ಟೆ ಹುಳಿ ಹುಳಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಏನು ಮಾಡ್ತಾ ಇದ್ದೀನಿ, ಒಂದೇ ಒಂದು ನಿಂಬೆಹಣ್ಣು ಪೀಸ್ ಹಾಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಒಂದು ಐದರಿಂದ ಏಳು ಎಲೆ ಪುದೀನ ಇರ್ಬೋದು, ಅದನ್ನು ಹಾಕೊತಾ ಇದ್ದೀನಿ. ಇದನ್ನು ಹಾಕೊಂಡ್ಬಿಟ್ಟು ಈ ರೀತಿ ಮಾಡಿಕೊಂಡು ಮುಚ್ಚಿಟ್ಬಿಡ್ಬೇಕು. ಒಂದು ಹಾಫ್ ಆನ್ ಅವರ್ ಆದಮೇಲೆ ಈ ನೀರನ್ನ ಕುಡಿಯೋದ್ರಿಂದ ಬಾಡಿ ಏನಾಗುತ್ತೆ, ಹೈಡ್ರೇಟ್ ಆಗುತ್ತೆ. ಬಾಡಿಗೆ ಈಗ ಬೇಸಿಗೆಯಲ್ಲಿ ನೀರಿನ ಅವಶ್ಯಕತೆ ಜಾಸ್ತಿ ಇರೋದ್ರಿಂದ ನಾವು ಜಾಸ್ತಿ ನೀರನ್ನ ಕುಡಿಬೇಕಾಗುತ್ತೆ. ಅದಕ್ಕೋಸ್ಕರ ಬರೀ ನೀರು ಕುಡಿಯೋದ್ಕಿಂತ ಈ ರೀತಿ ನೀರು ಕುಡಿತಾ ಇದ್ರೆ ಆ ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ನಮ್ಗೆ ಏನಾಗುತ್ತೆ, ಸಾಮಾನ್ಯವಾಗಿ ಬಿಸಿಲು ಅಂದರೆ ಸುಸ್ತಾಗ್ತಾನೆ ಇರುತ್ತೆ, ನಮ್ಗೆ ಗೊತ್ತೇ ಆಗಲ್ಲ, ಸುಸ್ತು ಸುಸ್ತು ಅಂತಾನೆ ಇರ್ತೀವಿ. ಸೊ ಆ ರೀತಿ ಸುಸ್ತಾಗುವಾಗ ಈ ರೀತಿ ನೀರು ಕುಡಿದಾಗ ಸ್ವಲ್ಪ ಸುಸ್ತು ಅನ್ನೋದು ಕಮ್ಮಿ ಆಗುತ್ತೆ. ಬಾಡಿ ಆಟೋಮೆಟಿಕ್ಕಾಗಿ ನೀರಿನ ಅಂಶ ಜಾಸ್ತಿ ಇದ್ದಾಗ ನಮಗೆ ಸುಸ್ತು ಅನ್ಸೋದೇ ಇಲ್ಲ. ಸೊ ಈ ರೀತಿ ಮಾಡಿಕೊಂಡು ನೀರನ್ನ ಕುಡಿಯೋದ್ರಿಂದ ಬೇಸಿಗೆಯಲ್ಲಿ ನಮ್ಮ ಬಾಡಿಲಿ ನೀರಿನ ಅಂಶ ಇರೋಕ್ಕೆ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ಈಗ ಕುಡಿಯೋಕ್ಕಾಗಲ್ಲ ಅಂದರೆ ನಿಮಗೆ ಈಗ ಏನು ಮಾಡಬೇಕು, ಈ ರೀತಿ ನಾನು ಒಂದು ಕಪ್ ಮೊಸರು ತೊಗೊಂಡಿದ್ದೀನಿ. ಒಂದು ಕಪ್ ಮೊಸರಿಗೆ ತುಂಬ ತೆಳುವಾಗಿ ಮಜ್ಜಿಗೆನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ತೆಳ್ಳಗೆ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಸಾಲ್ಟು, ಯಾಕಂದರೆ ಜಾಸ್ತಿ ಉಪ್ಪು ಕೂಡ ಯೂಸ್ ಮಾಡಿದ್ರೆ ಬಾಯಾರಿಕೆ, ಅಂದರೆ ಉಪ್ಪು ಜಾಸ್ತಿ ತಿಂದಷ್ಟು ನೀರು ಜಾಸ್ತಿ ಕುಡಿತಾನೆ ಇರಬೇಕಾಗುತ್ತೆ. ಸ್ವಲ್ಪ ಉಪ್ಪು ಹಾಕೋಬೇಕು. ಇದಕ್ಕೆ ಏನು ಮಾಡ್ತಾ ಇದ್ದೀನಿ ನಾನು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚು ಹಾಕೊತಾ ಇದ್ದೀನಿ. ಇಲ್ಲಿ ನೀವು ಈರುಳ್ಳಿ, ಶುಂಠಿ ಶುಂಠಿ ಎಲ್ಲ ಹಾಕೊಳ್ಬೋದು. ಬಟ್ ನಾನೇನು ಮಾಡ್ತಾ ಇದ್ದೀನಿ, ನಾನು ಮಸಾಲ ಮಜ್ಜಿಗೆ ಒಂದ್ಸರಿ ಮಾಡ್ಕೊಂಡಿರೋದ್ರಿಂದ ಜಸ್ಟ್ ಈ ರೀತಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಜ್ಜಿಗೆ ಕುಡಿಯೋದ್ರಿಂದನೂ ನಮ್ಮ ಬಾಡಿ ಏನಾಗುತ್ತೆ, ಯಾವಾಗಲೂ ನೀರಿನ ಅಂಶ ಬಾಡಿಯಲ್ಲಿರುತ್ತೆ, ಈ ಬೇಸಿಗೆಗೆ ಒಳ್ಳೇದಾಗುತ್ತೆ. ಇಲ್ಲ ಅಂದರೆ ನೀವು ಕನಿಷ್ಠ ಪಕ್ಷ ಮಜ್ಜಿಗೆನೂ ಬೇಡ, ಆ ರೀತಿ ನೀರು ಬೇಡ ಅಂದ್ರೂ ಬರೀ ಒಂದು ನಾಲ್ಕು ಮೂರಿಂದ ನಾಲ್ಕು ಲೀಟ್ರ್ ನೀರು ಕುಡಿದ್ರೂ ಈ ಬೇಸಿಗೆಯಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ನೀರು ಕುಡಿಯೋದು ಮಾತ್ರ ಮರಿಬೇಡಿ, ದಯವಿಟ್ಟು ನೀರು ಕುಡೀರಿ ಅಂತ ಹೇಳ್ತಾ, ಈ ರೀತಿ ಆದ್ರೂ ನೀವು ಡಿಟಾಕ್ಸ್ ನೀರಾದರೂ ಮಾಡ್ಕೊಂಡು ಕುಡಿಬೋದು, ಅಥವಾ ಈ ರೀತಿ ಆದ್ರೂ ಮಜ್ಜಿಗೆ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದರೆ ಪ್ಲೇನ್ ವಾಟರ್ನೇ ಕೂಡ ನೀವು ಕುಡಿಬೋದು. ಈ ರೀತಿ ಈ ಎರಡರಲ್ಲಿ ಯಾವ ರೀತಿ ಆದ್ರೂ ನೀವು ಒಂದನ್ನು ಮಾಡ್ಕೊಂಡು ಕುಡೀರಿ. ಇಲ್ಲಾಂದರೆ ಅಟ್ಲೀಸ್ಟ್ ನೀರನ್ನಾದರೂ ಈ ಬೇಸಿಗೆಯಲ್ಲಿ ಕುಡಿದ್ರೆ ಸ್ವಲ್ಪ ಬಿಸಿಲಿಂದಾದರೂ ನಮ್ಮ ಎನರ್ಜಿನ ನಾವು ಮತ್ತೆ ಎನರ್ಜಿಯಾಗಿ ಇರ್ಬೋದು. ಎನರ್ಜಿ ಲೋ ಲೆವೆಲ್ಗೆ ಬರಲ್ಲ, ಹೈ ಲೆವೆಲಲ್ಲೇ ಇರುತ್ತೆ. ಅದಾದಮೇಲೆ ಬಾಡಿ ಹೈಡ್ರೇಟ್ ಆಗೇ ಇರುತ್ತೆ. ಬೇಸಿಗೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಸರಿ ಬೇಸಿಗೆ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you, bye.